ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ಬಂದಿರೋಂಥ ಜಾಗ 1 ಎಕರೆ ಪೇಪರು, ಅರ್ಧ ಎಕರೆ ಖರಾಬು. ಈ ತಾರ್ ರೋಡ್ಗಿರುವಂಥ ಜಾಗ ಹೈವೇಯಿಂದ ಬರೀ 1 ಕಿಲೋಮೀಟ್ರು, 1.5 ಕಿಲೋಮೀಟ್ರ್ ಈ ಥರ ಇದೆ. ಇಲ್ಲಿಂದ ಆ ಮನೆ TCಯಿಂದ ಅಲ್ಲಿ ಕಾಣ್ತಲ್ಲ TC ಏಕರ್ ರೋಡ್ಗೆ 1 ಎಕರೆ ಪೇಪರು, ಅರ್ಧ ಎಕರೆ ಖರಾಬು. ಇವರು 42 ಲಕ್ಷ ಹೇಳ್ತಾರೆ ಟೋಟಲಿ 1 ಎಕರೆಗೆ. ಕೂತ್ಕೊಂಡ್ರೆ ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಬೆಂಗಳೂರಿಂದ ಇಲ್ಲಿಗೆ 150 ಕಿಲೋಮೀಟ್ರು, 160 ಕಿಲೋಮೀಟ್ರು, ಮೈಸೂರಿಂದ 100 ಕಿಲೋಮೀಟ್ರು. ಒಂದು ಬೋರ್ ಇದೆ, ಒಂದು ಮನೆ ಇದೆ, ತುಂಬ ಚೆನ್ನಾಗಿದೆ. ಹೈವೇ ಹತ್ರನೇ, ಒಳ್ಳೆ ಲೊಕೇಶನು, ವ್ಯೂ ತುಂಬ ಚೆನ್ನಾಗಿದೆ ಜಾಗ. 45 ಅಂತಾರೆ, 42 ಫೈನಲ್ ಅಂತಾರೆ. ಕೂತ್ಕೊಂಡ್ರೆ ಪುನಃ ಅದು ನಾವು ಹೇಳೋಕ್ಕಾಗಲ್ಲ, ಸ್ಲೈಟ್ಲಿ ನೆಗೋಷಿಯಬಲ್ ಆಗ್ಬೋದು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. TC ಜೋಳ ಹೆಂಗೆ ಬೆಳೆದಿದ್ದಾರೆ, ಒಳ್ಳೆ ನೀರು. ಈ ಕಡೆಗೂ ವಿಲೇಜ್ ಹತ್ರ, ಆ ಕಡೆಗೂ ವಿಲೇಜ್ ಹತ್ರ. 1 ಎಕರೆ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಿಗೆ ಏಕರ್ ರೋಡ್ ಫೇಸಿಂಗ್ ಇದೆ ನೋಡಿ. ಆ TC ಕಾಣುತ್ತಲ್ಲ, ಅಲ್ಲಿ ತನಕ ಈ ಜೋಳ ತುಂಬ ಬ್ಯೂಟಿಫುಲ್ ಆಗಿದೆ. ಹಿಂದೆ ಒಬ್ಬೆ ಐತಲ್ಲ, ಅದೇ ಅಲ್ಲಿ ತನಕ ತುಂಬ ಚೆನ್ನಾಗಿದೆ ಜಾಗ. 1 ಎಕರೆ ಪೇಪರು, ಅರ್ಧ ಎಕರೆ ಖರಾಬು, 1 ಎಕರೆ 20 ಗುಂಟೆ, 45 ಲಕ್ಷ ಹೇಳ್ತಾರೆ, 42 ಫೈನಲ್ ಅಂತಾರೆ. ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಇದೆ ಕೂತ್ಕೊಂಡ್ರೆ. ಜಾಗ ತುಂಬ ಚೆನ್ನಾಗಿದೆ.